ಕೊಡ್ರಿ ಮಕ್ಕಳಿಗೆ ಒಳಗಡೆಗೆ ಕೊಡಿ ಸರ್, ಒಳಗಡೆಗೆ. ಪಾಂಪ್ಲೆಟ್ ಕೊಟ್ರಾ? ಡಾಕ್ಟರ್ BR Ambedkar ಏನೇ ಬರಲಿ, ಏನೇ ಬರಲಿ, ಶಿಸ್ತು ಶಿಸ್ತು. ಸಂವಿಧಾನ ಪೀಠಿಕೆ ಬತ್ತದ ಎಲ್ಲ ಹೇಳ್ರಿ.
ವೈಸು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಂತ ಹರ್ಷ ಸಾಹೇಬರು ಬಂದಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ
ಸಾಕು, ಒಂದೇ.
ಮತ್ತು ಇದೇ ಕಾರ್ಯಕ್ರಮಕ್ಕೆ ನಮ್ಮ AD sir ಬಂದಿದ್ದಾರೆ, ಮಂಜು ಸರ್, ಅವ್ರಿಗೂ ಸಹಿತ ಸ್ವಾಗತವನ್ನು ಕೊಡ್ತೇನೆ. ಮತ್ತು ಇದೇ ಸಂದರ್ಭದಲ್ಲಿ ನಮ್ಮ
ಕೊಡಿ ಕೊಡಿ, ಹೊಡೀರಿ ಹೊಡೀರಿ, ಚಪ್ಪಳೆ ಹೋಗ್ರಿ. ಮೋನಿಕಾ, ಚಂದ್ರ ಬಂದಿರ, thanks ಕೊಡು.
Thanks ಕೊಡು ಬೈಲಿ.
ಕೊಡಮ್ಮಿ ಪುಟ. ಓಕೆ.
ಪ್ರಶಸ್ತಿ ತಗೊಂಡಂತ ಮಕ್ಕಳಿಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮಕ್ಕಳೇ, ನಮ್ಗೆಲ್ಲ ಗೊತ್ತಿದೆ, ಸುಮಾರು 75 ವರ್ಷಗಳಾಗಿದೆ ನಮ್ಮ ದೇಶಕ್ಕೆ ಸಂವಿಧಾನ ಜಾರಿಗೆ ಬಂದು. 1950 ಜನವರಿ 26ನೇ ತಾರೀಕು ನಾವು ಸಂವಿಧಾನವನ್ನು ಜಾರಿಗೆ ತಂದ್ವಿ. ಈ ಒಂದು ಸಂವಿಧಾನದ ಉದ್ದೇಶ ನಮಗೆಲ್ಲ ಗೊತ್ತಿದೆ. ದಿನನಿತ್ಯ ನಾವು ಹೇಳ್ತೀವಿ ಸಂವಿಧಾನ ಪೀಠಿಕೆಯನ್ನ. ಸಂವಿಧಾನ ಪೀಠಿಕೆ ಹೇಳ್ತೀವಲ್ವಾ? ಆ ಸಂವಿಧಾನ ಪೀಠಿಕೆಯಲ್ಲಿ ಬರುವಂತ ಎಲ್ಲ ಆಶಯಗಳು ನಾವು ಇವತ್ತು ಈಡೇರಿಸ್ಕೊಬೇಕು. ಆದ್ರಿಂದ ದಯಮಾಡಿ ಈ ಸರ್ವ ಸುಪ್ರೀಂ ಕೋರ್ಟ್ಗೂ ಅತ್ಯಂತ ಶ್ರೇಷ್ಠವಾದಂಥದ್ದು ಈ ಸಂವಿಧಾನ. ಈ ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ. ಆದ್ದರಿಂದ ಇವತ್ತು ನಮ್ಮ ಬೆಳಗುಂಬ ಪಂಚಾಯತಿಗೆ ಸಂವಿಧಾನ ಜಾಥಾ ಜಾಗೃತಿ ಜಾಥಾ ಅಂತ. ಯಾಕೆಂತಂದ್ರೆ ಇವತ್ತೇನು 75 ವರ್ಷಗಳು ಸಂದ್ರು ಕೂಡ ಸಂವಿಧಾನದ ಬಗ್ಗೆ ಇನ್ನೂ ಹೆಚ್ಚು ಅವರು ಮೂಡಬೇಕಾಗಿದೆ ಗ್ರಾಮಗಳಲ್ಲಿ. ಯಾಕೆಂತಂದ್ರೆ ನಮ್ಮ ಹಳ್ಳಿ ಕಡೆ ಸಂವಿಧಾನದ ಬಗ್ಗೆ ಅರಿವೇ ಕೆಲವು ಕಡೆ ಇಲ್ಲ.
ಏಯ್.
ಹಾಗಾಗಿ ಅವ್ರಿಗೂ ಕೂಡ ಇದರ ಬಗ್ಗೆ ಅರಿವಾಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಇಲಾಖೆಯವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ ಜಾಥಾ ಕಾರ್ಯಕ್ರಮ ಈಗ ಎಲ್ಲ ಗ್ರಾಮಗಳಲ್ಲೂ ಕೂಡ ಹೋಗ್ತಾ ಇರುತ್ತೆ. ಜಾಗೃತಿ ಸಮಾವೇಶ ಅಂತ ಇದು ಅರಿವು ಮೂಡಿಸ್ತಕ್ಕಂಥ ಸಮಾವೇಶ. ಎಲ್ಲರಿಗೂ ಕೂಡ ಈ ಅರಿವಾಗ್ಲಿ, ಈ ಸಂವಿಧಾನದ ಬಗ್ಗೆ ಜನಕ್ಕೆ ಜಾಗೃತಿ ಬರಲಿ, ಅದರಲ್ಲಿರ್ತಕ್ಕಂಥ ಆಶಯಗಳನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಪ್ರಜೆಗಳಿಗೆ ಅವರಿಗೆ ಆದಂತಹ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ತಿಳ್ಕೊಳ್ಳಿ. ಅದರಂತೆ ಮುಂದೆ ಈ ದೇಶದ ಅಭಿವೃದ್ಧಿ ಪಥದ ಸಾಗುವತ್ತ ಎಲ್ಲರೂ ಕೂಡ ಸಹಕಾರ ನೀಡಲಿ ಅನ್ನೋದು ಸರ್ಕಾರದ ಉದ್ದೇಶ.